ಎಲ್ಲರಿಗೂ ನಮಸ್ಕಾರ, ಜೈ ಜಿನೇಂದ್ರ. ಇವತ್ತು ಬೆಳಗಾವಿಯ ಅನಗೋಳ್ ಶ್ರೀ ಆದಿನಾಥ ಭವನದಲ್ಲಿ ಜೈನ್ ಆಗಮ್ ಮಿಷನ್ ವತಿಯಿಂದ ಎಂಟನೇ ಧಾರ್ಮಿಕ ಶಿಕ್ಷಣ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಜೈನ ಧಾರ್ಮಿಕ ಶಿಕ್ಷಣ ಶಿಬಿರವನ್ನು ಭರ್ತೆ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ವಿನೋದ್ ದೊಡ್ಡನವರವರು ಉದ್ಘಾಟಿಸಿ ಮಾತನಾಡುತ್ತಾ, ಜೈನ ಧರ್ಮ ಇದೊಂದು ಕೇವಲ ಧರ್ಮವಲ್ಲ, ಇದೊಂದು ತತ್ವಜ್ಞಾನ ಮತ್ತು ತತ್ವಶಾಸ್ತ್ರಗಳನ್ನು ತಿಳಿಸುವ ಹಾಗೂ ಮನುಷ್ಯನ ಜೀವನದ ಯಶಸ್ಸನ್ನು ತೋರಿಸುವ ಮಾರ್ಗವಾಗಿದೆ ಮತ್ತು ಅತ್ಯುನ್ನತ ಜೀವನವನ್ನು ನಡೆಸುವ ಮಾರ್ಗವಾಗಿದೆ ಎಂದು ಹೇಳುತ್ತಾ, ಎಲ್ಲರೂ ಈ ಧಾರ್ಮಿಕ ಶಿಕ್ಷಣದ ಲಾಭ ಪಡೆಯಬೇಕು ಹಾಗೂ ಅನಗೋಳದ ಶ್ರಾವಕು ಶ್ರಾವಕರು ಏನು ಕಳೆದ ಎಂಟು ವರ್ಷಗಳಿಂದ ಈ ರೀತಿ ಧಾರ್ಮಿಕ ಶಿಬಿರವನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದಾರೆ, ಅವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ನ್ಯಾಯವಾದಿಗಳಂಥ ಅಡ್ವೊಕೇಟ್ ರವಿರಾಜ್ ಪಾಟೀಲ್ ಅವರು ಮಾತನಾಡುತ್ತಾ, ಜೈನ ಶಾಸ್ತ್ರ ಅತಿ ಪುರಾತನ ಶಾಸ್ತ್ರವಾಗಿದೆ. ಇಂದಿನ ಮಕ್ಕಳಿಗೆ ಈ ಶಾಸ್ತ್ರದ ಬಗ್ಗೆ ತಿಳಿಯಬೇಕು. ವಿಧಿ ವಿಜ್ಞಾನಗಳಲ್ಲಿ ಸಹ ನಮ್ಮ ಶಾಸ್ತ್ರದ ಬಗ್ಗೆ ತಿಳಿಸಿ ಹೇಳಲಾಗಿದೆ. ಇಂಥ ಧಾರ್ಮಿಕ ಶಿಕ್ಷಣಗಳು ಮತ್ತು ಶಿಬಿರಗಳು ಮೇಲಿಂದ ಮೇಲೆ ನಡೆಯಬೇಕೆಂದು ಹೇಳಿದರು. ಈ ಧಾರ್ಮಿಕ ಶಿಕ್ಷಣದ ಶಿಬಿರದ ಉದ್ಘಾಟನಾ ಸಮಾರಂಭದಲ್ಲಿ ಸುನೀಲ್ ಹನುಮನ್ನವರ್, ಪ್ರಮೋದ್ ಪಾಟೀಲ್, ರಾಜಶೇಖರ್ ಬೆಂಡಿಗೇರಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಪುಷ್ಪಕ್ ಹನುಮನ್ನವರ್, ರಾಜು ಹನುಮನ್ನವರ್ ಮತ್ತು ಅನಗೋಳ ಭಾಗದ ಶ್ರಾವಕರು ಈ ಧಾರ್ಮಿಕ ಶಿಕ್ಷಣ ಶಿಬಿರಕ್ಕೆ ಯಶಸ್ವಿಯಾಗಿ ನಡೆಸಲು ಶ್ರಮವಹಿಸಿದರು. ಈ ಶಿಬಿರದಲ್ಲಿ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಮಕ್ಕಳು ಶಿಬಿರದಲ್ಲಿ ಭಾಗವಹಿಸಿ ಜೈನ ಧಾರ್ಮಿಕ ಶಿಕ್ಷಣದ ಮಹತ್ವವನ್ನು ತಿಳಿದುಕೊಂಡು ಮತ್ತು ಜೈನ ಪರಂಪರೆಯ ಬಗ್ಗೆ ತಿಳಿದುಕೊಂಡರು. ಮಿಥುನ್ ಶಾಸ್ತ್ರಿ ಮತ್ತು ಅನೇಕಾಂತ ಶಾಸ್ತ್ರಿ ಇವರು ಶಿಬಿರಗಳನ್ನು ನಡೆಸುತ್ತಾ ಜೈನದ ಜೈನ ಧರ್ಮದ ಆಗಮ ನಿಯಮಗಳ ಬಗ್ಗೆ ತಿಳಿಸಿ ಹೇಳಿಕೊಟ್ಟರು. ಹೆಚ್ಚಿನ ವಿವರಗಳನ್ನು ಈ ಮುಂದಿನ ವಿಡಿಯೋಗಳಲ್ಲಿ ತಾವು ನೋಡಬಹುದಾಗಿದೆ. ಧನ್ಯವಾದಗಳು.
बोले जैन धर्म की, बोले शासन ध्वज की।
ಅನುಕೂಲ ಸಮಾಜದವ್ರು ಏನು ಮಾಡಿದಾರ ಖರೇನ, ಇದು ಬಹಳ ಅಭಿನಂದಿಸುವಂತ ಒಂದು ಕಾರ್ಯ ಐತಿ. ಯಾಕಂದ್ರೆ ಸಮಾಜ ಮತ್ತು ಧರ್ಮ ನಾವು ಪಾಲನೆ ಮಾಡಲಿಲ್ಲ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಯಶಸ್ವಿ ಆಗಂಗಿಲ್ಲ. ಜೈನ ಧರ್ಮ ಒಂದು ಅತ್ಯಂತ ಸೈಂಟಿಫಿಕ್ ಧರ್ಮ ಅಲ್ಲ ಅದು, it is only philosophy. ಧರ್ಮ ಅಂತ ನಾವು ಅದಕ್ಕೆ ಆ್ಯಡ್ ಮಾಡಿದ್ದೇವೆ, it is only philosophy. Philosophy of how to lead one's life. ನಿಮ್ಮ ಜೀವನ ಹೆಂಗೆ ನಡ್ಸ್ಕೊಂಡು ಹೋಗಬೇಕು ಅದು ನಿಮಗೆ ಜೈನ ಫಿಲಾಸಫಿಯಿಂದ ನಿಮಗೆ ಗೊತ್ತಾಗ್ತದೆ. ಅಂದ್ಕೂಡಲೇ ನಿಮ್ಮ ಲೈಫ್ನಾಗ ನೀವು ಸಕ್ಸಸ್ಫುಲ್ ಆಗಬೇಕಾಗಿತ್ತು, ಯಶಸ್ವಿ ಆಗಬೇಕಾಗಿತ್ತು, ನಿಮ್ಮ ಲೈಫ್ನಾಗ ನಿಮ್ಮ ಸುಖ ಶಾಂತಿ ಸಿಗಬೇಕಾಗಿತ್ತು, ಹ್ಯಾಪಿನೆಸ್ ಸಿಗಬೇಕಾಗಿತ್ತು ಅಂದ್ರೆ ನೀವು ಜೈನ ತತ್ವ ಫಾಲೋ ಮಾಡಬೇಕಾಗ್ತದೆ. ನಾವು ಸ್ಟಡೀಸ್ನಾಗ ನೋಡ್ತೇವೆ, ಒಂದು ಇಂಟೆಲಿಜೆನ್ಸ್ ಕೋಶಂಟ್ ಅಂತ ಐತಿ. ಒಬ್ಬ ಮನುಷ್ಯ ಎಷ್ಟು ಶಾಣೆ ಇರ್ತಾನೋ ಅವನು ಅದ್ರದ್ದು assessment is done by intelligence quotient. But ಬರೇ ಇಂಟೆಲಿಜೆನ್ಸ್ ಇದ್ರೂ ನಡೆಯಂಗಿಲ್ಲ, you need something else. ನಿಮಗೆ ಮತ್ತೊಂದು ಸ್ವಲ್ಪ ಏನಾದರೂ ಬೇಕಾಗ್ತದೆ. ಅದ್ರಾಗ next component is emotional quotient. Emotional quotient ಅಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ತಾಯಿ ತಂದೆ ಜೊತೆ, ನಿಮ್ಮ ಗುರುಗಳ ಜೊತೆ, ನಿಮ್ಮ ಸುತ್ತಮುತ್ತಲಿನ ಮಂದಿಗಳ ನೀವು ಹೆಂಗೆ ಬಿಹೇವ್ ಮಾಡ್ತಿರಲ್ಲ, that is emotional quotient. That is your attitude. ನಿಮ್ಮ ಸ್ವಭಾವ, ನಿಮ್ಮ ಸ್ವಭಾವ ಹೆಂಗೆ ಬರ್ತೈತಿ, ನಿಮ್ಮ ಇಂಟೆಲಿಜೆನ್ಸ್ ಹೆಂಗೆ ಬರ್ತೈತಿ. ಇದ್ರ ಜೊತೆ ಜೊತೆಗೆ ಎಲ್ಲಕ್ಕಿಂತ ಮಹತ್ವದಂದ್ರೆ there is something called a spiritual quotient, ಅಧ್ಯಾತ್ಮದ knowledge. Spiritual quotient, emotional quotient, intelligence quotient, ಇವು ಮೂರು ನಿಮ್ಮ ಜೀವನದಲ್ಲಿ ಬಂತಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಲೈಫ್ನಾಗ ಸಕ್ಸಸ್ಫುಲ್ ಆಗ್ತೀರಿ. ನೀವು ಯಾವ ಕೆಲಸ ಮಾಡ್ತೀರಿ ಆ ಕೆಲಸನಾಗ ನಿಮ್ಗೆ ಯಶಸ್ವಿನಿ ನಿಮಗೆ ಸಿಗ್ತದೆ, ಯಶಸ್ವಿನಿ ನಿಮಗೆ ಸಕ್ಸಸ್ ಸಿಗ್ತೈತೆ ನಿಮ್ಗೆ ಅದನ್ನ. ಅಂದ ಕೂಡಲೇ ಇಂಥ ಶಿಬಿರ್ನ್ಯಾಗ ವಿದ್ವಾನ್ರು ಮತ್ತು ಸಮಾಜದ ಮುಖಂಡರು, ಹಿರಿಯರು ನಿಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನಿಮಗೆ ಧರ್ಮದ ದಾರಿ ತೋರಿಸ್ತಾ ಇದ್ದಾರೆ. ಈ ಥರದ್ದು ಪೂರಾ ನೀವು ಲಾಭ ತಗೋಬೇಕು. ಯಾಕಂದ್ರೆ ನಮ್ಮ ಜೀವನದಲ್ಲಿ ಇಂಥ ಶಿಬಿರಗಳು ಆಗ್ತಿರಕ್ಕಿಲ್ಲ.
ನಮ್ಮ ಲೈಫ್ನಾಗ ಇಂಥ ಶಿಬಿರಗಳಾಗಿರಕ್ಕಿಲ್ಲ. ನಾವು ಬಹಳ ಅನ್ಫಾರ್ಚುನೇಟ್ ಇದ್ದಿದ್ದು ಅಂತ ಅನ್ಸುತ್ತೆ. ನಮ್ಮ ಜನ್ರೇಷನ್ ಏನಿತ್ತಲ್ಲ ಬಹಳ ಅನ್ಫಾರ್ಚುನೇಟ್. ನೀವು ಬಹಳ ಲಕ್ಕಿ ಇದೀರಿ. ನಿಮ್ಗ ನಿಮ್ಮ ಊರಾಗಿನವ್ರ ಹಿರಿಯರು ಮತ್ತು ವಿದ್ವಾನ್ರು ನಿಮಗ್ ಬಂದ ಕೆಸ ಧರ್ಮದ ದಾರಿ ತೋರಿಸ್.
ಜೀವನ ಸಾಗಬೇಕಂದ್ರೆ ಅದಕ್ಕೆ ಧರ್ಮದ ಅವಶ್ಯಕತೆ ಬೇಕು. ಬರೇ ನೀವು ಅಕ್ಷರ ಜ್ಞಾನ ಕಲಿತ್ರೆ ಜೀವನ ಸಕ್ಸಸ್ ಆಗೋದಿಲ್ಲ. ಅಕ್ಷರ ಜ್ಞಾನ ಜೊತೆಗೆ ಸಂಸ್ಕಾರ ಧರ್ಮ ಇದ್ರೆ ಅದು ಶಿಕ್ಷಣ. ಅದಕ್ಕೆ ಪ್ರತಿಯೊಬ್ಬನ ಜೀವನದಾಗ ಶಿಕ್ಷಣ ಅಂದ್ರೆ ಬರೀ ಅಕ್ಷರ ಜ್ಞಾನ ಅಲ್ಲ, ಅದ್ರ ಜೊತೆ ಸಂಸ್ಕಾರ ಧರ್ಮ ಇದ್ರೇನ ಅದು ಶಿಕ್ಷಣ. ಆ ಶಿಕ್ಷಣ ಇದ್ರೆ ಮಾತ್ರ ನೀವು ಜೀವನದಲ್ಲಿ ಸಕ್ಸಸ್ಫುಲ್ ಆಗ್ಬೋದು. ನೀವು ಜೀವನದಾಗ ಸಕ್ಸಸ್ ಆಗಲಿ ಅಂತನ ಈ ಅನಗೋಳ ಗ್ರಾಮದವರು ಇಂಥ ಒಂದು ಶಿಬಿರನ ಅರೇಂಜ್ ಮಾಡಿರಿ. ಬೆಳಗಾವದಾಗ ಎಲ್ಲ ಬಸ್ತಿಯನ್ನು ನಾವು ಅಡ್ಡಾಡೀವಿ, ಪ್ರತಿಯೊಂದು ಬಸ್ತಿಗೆ ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಆದ್ರೆ ಅನಗೋಳದಾಗಿರುವಟ್ಟ ಸಂಸ್ಕಾರ ಧರ್ಮ ಬೆಳಗಾವದಾಗ ಎಲ್ಲೂ ಇಲ್ಲ ಅಂದ್ರೆ ತಪ್ಪಾಗಲಿಕ್ಕೆ. ಅದಕ್ಕೆ ಈ ಶಿಬಿರ ಅರೇಂಜ್ ಮಾಡಿದಂಥ ಪುಷ್ಪಕ್ ಹನುಮನ್ನವ್ರಿಗೆ ಮತ್ತು ಎಲ್ಲ ಕಮಿಟಿಯವರಿಗೆ ಒಂದ್ಸಲ ತಾವು ಜೋರಾಗಿ ಚಪ್ಪಾಳೆ ಹೊಡಿಬೇಕಂತ ಕೇಳ್ಕೊತೀವಿ. ನಾನು ಶಮನೇವಾಡಿಯಲ್ಲಿ ಚಿಕ್ಕಂದಿರುವಾಗ ಪಾಠಶಾಲೆಗೆ ಹೋಗ್ತಿದ್ನಿ. ಪಾಠಶಾಲೆದಾಗ ಹೇಳ್ತಿದ್ರು, ನಮ್ಮ ಸ್ಕೂಲ್ದಾಗ ಕಲಿಸ್ತಿದ್ರು, ಸೂರ್ಯ ಒಬ್ಬ ಅದಾನು, ನಕ್ಷತ್ರ ಒಂದೇ ಇರ್ತೈತಿ, ಸೂರ್ಯ ಒಬ್ಬ ಅದಾನ ಅಂತ ಕಲಿಸ್ತಿದ್ರು. ಆದ್ರೆ ನಮಗೆ ಪಾಠಶಾಲೆದಾಗ ನಮ್ಮ ಅಣ್ಣಾ ಸಾಹೇಬ್ ಗುರುಗಳು ಹೇಳ್ತಿದ್ರು, ಸೂರ್ಯ ಒಬ್ಬ ಇಲ್ಲ, ಇಂಥ ಸೂರ್ಯ ಬಹಳ ಅದಾವು ಅಂತ ಹೇಳ್ತಿದ್ರು. ನಾವು ನಮ್ಗೆ ಅವಾಗ ಸಣ್ಣವರಿದ್ದಾಗ ಅನಿಸ್ತಿತ್ತು, ಏನ್ ನಮ್ಮ ಜೈನ ಧರ್ಮದಾಗ ಏನೋ ಸುಳ್ಳು ಹೇಳತ್ತಾರೇನೋ ಅನಿಸ್ತಿತ್ತು. ಆದ್ರೆ ಅದು ಈಗ ಗೊತ್ತಾಗತೈತಿ ಕಿ ಇಂಥ ಸೂರ್ಯನಂಥ ನಕ್ಷತ್ರಗಳು ಸಾಕಷ್ಟು ಅದಾವು. ಅಂದ್ರೆ ನೀವು ವಿಚಾರ ಮಾಡ್ರಿ, ನಮ್ಮ ಧರ್ಮ ಎಷ್ಟು ಶ್ರೇಷ್ಠ ಐತಿ. ಸೈನ್ಸ್ಗಿಂತ ಮುಂದುವರೆದಂಥ ಯಾವ್ದಾದ್ರು ಐತಿ ಅಂದ್ರೆ ಅದು ಜೈನ ಧರ್ಮ ಐತಿ. ನಾ ಕೆ ಸಿ ಡಿ ಕಾಲೇಜ್ದಾಗ ಅಡ್ಮಿಷನ್ ಬಿ ಎಸ್ ಸಿಗೆ ಮಾಡಿದಾಗ ನಮಗೊಬ್ರು ಬೂಸ್ನೂರ್ ಮಠ ಅಂತ ಪ್ರಿನ್ಸಿಪಲ್ ಇದ್ರು. ಅವರು welcome ಸ್ಪೀಚ್ದಾಗ ಒಂದು ಮಾತು ಹೇಳಿದ್ರು, ನೀವು ಸೈನ್ಸ್ ಸ್ಟೂಡೆಂಟ್ ಅದಿರಿ ಅಂತೇಳಿ ಭಾಳ ಶಾನೆ ಅನ್ಕೊ.
भावनाएं भाइये, देह जाए तो भले जिन धर्म रहना चाहिए। बोलो आदिनाथ भगवान की। ಸತತವಾಗಿ ಎಂಟನೇ ವರ್ಷ ಈ ಒಂದು ಶಿಬಿರದ ಆಯೋಜನೆಯನ್ನು ಮಾಡ್ತಾ ಬಂದಿದ್ದೀವಿ. ಇಲ್ಲಿ ಬಂದಂಥ ಶಿಬಿರಾರ್ಥಿಗಳು ಬಹಳ ಪುಣ್ಯವಂತನಂತ ಹೇಳ್ತೀನಿ. ಯಾಕಂದ್ರೆ ಒಂದು ಪಂಚಕಲ್ಯಾಣಕ್ಕೆ ಮಾಡಿದ್ರೆ ಅಲ್ಲಿ ಒಂದು ಪಾಷಾಣದ ಮೂರ್ತಿ ಐದು ದಿವಸದೊಳಗೆ ತೀರ್ಥಂಕರ ಭಗವಾನರಾಗ್ತದೆ. ಇಲ್ಲಿ ಸುಮಾರು ಒಂದು ನಾಲ್ಕುನೂರು ಜನ ಮಕ್ಕಳಿಗೆ ಆ ಸಂಸ್ಕಾರವನ್ನು ನೀಡಿ ಆ ಮೋಕ್ಷ ಮಾರ್ಗದ ದಾರಿಯನ್ನು ನಾವೇನು ತೋರಿಸ್ತೀವಲ್ಲ, ಅದಕ್ಕೋಸ್ಕರ ನಾ ಯಾವತ್ತೂ ಒಂದು ಮಾತು ಹೇಳ್ತೀನಿ, ಒಂದು ಪಂಚ ಕಲ್ಯಾಣಕ್ಕಿಂತನೂ ನೀವು ನೂರ ನೂರು ಪಂಚ ಕಲ್ಯಾಣಕ್ಕೆ ಮಾಡಿದ್ರೆ ಅಲ್ಲಿ ನೂರು ಮೂರ್ತಿಗಳ ಸಂಸ್ಕಾರ ಕೊಡ್ತೀರಿ. ನಾವು ಒಂದು ಶಿಬಿರದೊಳಗೆ ನಾಲ್ಕುನೂರು ವಿದ್ಯಾರ್ಥಿಗಳಿಗೆ ಸಂಸ್ಕಾರ ನೀವನ್ನ ನೀಡಿ ಆದಿನಾಥರು ಹಿಡ್ಕೊಂಡ ಭಗವಾನ್ ಮಹಾವೀರ್ ಹಿಡ್ಕೊಂಡ ಕುಂದ ಕುಂದ ತೀರ್ಥಂಕರ್ ಏನು ಹೇಳ್ಕೋತ ಬಂದಿದಾರಲ್ಲ, ಆ ಧರ್ಮವನ್ನ ಸಂರಕ್ಷಣೆ ಮಾಡ್ತಲ್ಲ, ಅದಕ್ಕೆ ನಮಗೆ ಭಾಳ ಹೆಮ್ಮೆ ಅದ. ಅದಕ್ಕೊಂದು ಜೋರಾದ ಚಪ್ಪಾಳೆ ಬರಬೇಕು. ಯಾಕಂದ್ರೆ ನಾವು ಇಡೀ ಕರ್ನಾಟಕದೊಳಗೆ ಮಿನಿಮಮ್ ಅಂದ್ರೆ ಎಪ್ಪತ್ತರಿಂದ ಎಂಬತ್ತು ಶಿಬಿರ.
ರಾಜಾನಂದನಂ ಭವ್ಯಾನಂದನಂ ಗೋಕುಲಾನಂದನಂ ಸರ್ವಗ್ರಾಮ ನಗರ ಕೇಟ ಕರ್ವಡ ಮಡಂಬ ಪತ್ತನ ದ್ರೋಣಮುಖ ಜನಾನಂದನಂ ಸರ್ವಲೋಕ ಸರ್ವದೇಶ ಸರ್ವಸತ್ವವಶಂ ಸರ್ವಾನಂದಂ ಸರ್ವ ದುಃಖಂ ಹನ ಹನ ದಹ ದಹ ಪಚ ಪಚ ಪಾಚಯ ಪಾಚಯ ಕುಟ ಕುಟ ಶೀಘ್ರಂ ಶೀಘ್ರಂ ಸರ್ವಶಮಾನಾಯ ಹುಂ ಪಟ್ ಸ್ವಾಹ. ಯತ್ಸುಖಂ ತ್ರಿಷು ಲೋಕೇಶು ವ್ಯಾಧಿರ್ವ್ಯಸನಂ ಚ ವರ್ಧನಂ ಅಭಯಂ ಕ್ಷೇಮಮಾರೋಗ್ಯಂ ಸ್ವಸ್ತಿರಸ್ತು ವಿಧೇಯತೆ. ಕಲ್ಯಾಣಮಸ್ತು ಕಮಲಾಭಿಮುಖಿ ಸದಾಸ್ತು ದೀರ್ಘಾಯುರಸ್ತು ಕುಲಗೋತ್ರ ಸಮೃದ್ಧಿರಸ್ತು ಆರೋಗ್ಯಮಸ್ತು ವಿಮತಾಪ್ತ ಫಲಾಪ್ತಿರಸ್ತು ಭದ್ರಂ ತವಾಸ್ತು ಜಿನಪುಂಗವ ಭಕ್ತಿರಸ್ತು. ಶ್ರೀಮಜ್ಜೈನ ಜನಾರ್ಚಿತ ಪ್ರಕಟಿತ ಸ್ಯಾದ್ವಾದ ರತ್ನಾಕರ ಸद्धರ್ಮಾಮೃತ ಚಂದ್ರ ಸುಶ್ರುತಕರೋ ಲಾವಣ್ಯ ರತ್ನಾಕರ ಮೋಕ್ಷದ್ವಾರ ಕವಾಟ ಪಾಠನಪಟು ಪ್ರಧ್ಯಾನ ರತ್ನಾಕರ ಭೌಮೋ ಭೂರಿ ಗುಣಾಕರೋ ವಿಜಯತೆ ಯೋಗೀಂದ್ರ ರತ್ನಾಕರ. ಮುಕ್ತಿ ಶ್ರೀವನಿತಾಕರೋದಕಮಿದಂ ಪುಣ್ಯಾತ್ಕರೋತ್ಪಾದಕಂ ನಾಗೇಂದ್ರಂ ಧೃತಶೇಂದ್ರ ಚಕ್ರಪದವಿ ರಾಜ್ಯಾಭಿಷೇಕೋದಕಂ ಸತ್ಸಜ್ಞಾನದರ್ಶನತಾ ಸಮೃದ್ಧಿ ಸಂಪಾದಕಂ ಕೀರ್ತಿ ಶ್ರೀಜಯಸಾಲಕಂ ತವ ಜಿನ ಸ್ನಾನಸ್ಯ ಗಂಧೋದಕಂ. ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ಪ್ರಕ್ಷಿಣಾಶೇಷದೋಷಕಲ್ಮಷಾಯ ದಿವ್ಯತೇಜೋಮೂರ್ತೆ ನಮಃ. ಶ್ರೀ ಶಾಂತಿನಾಥಾಯ ಶಾಂತಿಕರಾಯ ಸರ್ವ ಪಾಪಪ್ರಣಾಶನಾಯ ಸರ್ವವಿಘ್ನ ವಿನಾಶನಾಯ ಸರ್ವರೋಗೋಪಸರ್ಗ ವಿನಾಶನಾಯ ಸರ್ವಪರಕೃತಕ್ಷುದ್ರೋಪದ್ರವ ವಿನಾಶನಾಯ ಸರ್ವಕ್ಷಾಮಢಾಮರ ವಿನಾಶನಾಯ ಓಂ ಭ್ರಾಂ ಹ್ರೀಂ ಹ್ರೂಂ ಭ್ರೌಂ ಭ್ರಃ ಅಸಿ ಆವುಸ ಚತುರ್ವಿಧ ಸಂಘಸ್ಯ ಅನಗೋಳ ಗ್ರಾಮಸ್ಥಾನಂಚ ಆದಿನಾಥ ತೀರ್ಥಂಕರ ಚೈತ್ಯಾಲಯ ಮಹಾ ಪ್ರದೇಶೆ ಅಸ್ಯ ಸಮಸ್ತ ಶಿಬಿರ ವಿದ್ಯಾರ್ಥಿನಾಮಧೇಯಸ್ಯ ಕುಟುಂಬಿಜನ ಪರಿವಾರಸ್ಯ ಸರ್ವ ಶ್ರಾವಕ ಶ್ರಾವಕಿನಾಮಧೇಯಸ್ಯ ಸರ್ವಜೀವಾನಾಂ ಮಮ ಸರ್ವಶಾಂತಿಂ ಕುರು ಕುರು ತುಷ್ಟಿಂ ಕುರು ಕುರು ಪುಷ್ಟಿಂ ಕುರು ಕುರು ವಷಟ್ ಸ್ವಾಹಾ. ಸಂಪೂಜಕಾಣಾಂ ಪ್ರತಿಪಾಲಕಾಣಾಂ ಯತೀಂದ್ರ ಸಾಮಾನ್ಯ ತಪೋಧನಾನಾಂ ದೇಶಸ್ಯ ರಾಷ್ಟ್ರಸ್ಯ ಪುರಸ್ಯ ರಾಜ.
मुझको स्पर्श करत है, चरणाम्बुज को स्पर्श करत ही छाए हर्ष अपार। मैंने प्रभु जी के चरण पखारे, मैंने श्री जी के चरण पखारे।
ಪಾವನ ತನ್ ಮನ ನಯನ ಭಯೇ ಸಬ.
पावन तन मन नयन भये सब। चप्पल ಟೇಬಲ್ ಮೇಲೆ ಇಡ್ರಿ ಎಲ್ಲರೂ.
ಪಾವನ ಭಯೇ ಸಬ.
पावन तन मन नयन भये सब।
ದೂರ ಭಯೇ
मैंने प्रभु जी के चरण पखारे, मैंने श्री जी के चरण पखारे, मैंने प्रभु जी के चरण पखारे, मैंने श्री जी के चरण पखारे।
बोलो देवादिदेवादिनाथ भगवान की जय। बोलो देवादिदेवादिनाथ भगवान की।
ಧನ್ಯವಾದಗಳು ಸ್ನೇಹಿತರೆ. Jain Sandesh YouTube channel ಇದು ನಿಮ್ಮ ಚಾನಲ್ ಆಗಿದೆ. ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರಿಗೂ ಸಹ ಸಬ್ಸ್ಕ್ರೈಬ್ ತಿಳಿಸುವ ಮೂಲಕ Jain Sandesh YouTube channel ಅನ್ನ ಪ್ರೋತ್ಸಾಹಿಸಬೇಕೆಂದು ವಿನಂತಿ. ಧನ್ಯವಾದಗಳು.